ಸಹೃದಯ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ನವೆಂಬರ್ ತಿಂಗಳಿನಲ್ಲಾದರೂ ಕೂಡ ಒಂದಷ್ಟು ಕನ್ನಡ ನಾಡು ನುಡಿಗೆ ಸಂಬಂಧಿಸಿದ ಒಂದಷ್ಟು ಕನ್ನಡ ವಿಚಾರಗಳನ್ನು ಹಂಚಿಕೊಳ್ಳೋಣ ಬನ್ನಿ. ಇದು ಕನ್ನಡ ಭಾಷೆಯ ಅಳಿವು ಉಳಿವಿನ ಪ್ರಶ್ನೆ. ದಯವಿಟ್ಟು 2 ನಿಮಿಷ ನನ್ನ ಮಾತನ್ನು ಕೇಳಿಸ್ಕೊಳ್ಳಿ. ನಾವು ಕನ್ನಡ ಭಾಷೆಯನ್ನು ಕೇವಲ ಜನರಾಡುವ ಭಾಷೆಯಾಗಿ ಹೆಚ್ಚು ಬಳಕೆ ಮಾಡಿದ ಮಾತ್ರಕ್ಕೆ ಭಾಷೆ ಉಳಿಯೋದಿಲ್ಲ, ಭಾಷೆ ಬೆಳೆಯೋದೂ ಇಲ್ಲ. ಭಾಷೆಯನ್ನು ನಮ್ಮ ಸಂವಹನದ ಮತ್ತು ಆರ್ಥಿಕ ಬದುಕಿನ ಭಾಗವಾಗಿ ಬಳಕೆ ಮಾಡಿದಾಗ ಮಾತ್ರ ಭಾಷೆ ಉಳಿಯುತ್ತೆ, ಭಾಷೆ ಬೆಳೆಯುತ್ತೆ. ನಾವು ಅಂದು ಆಂಗ್ಲರ ದಾಸ್ಯಕ್ಕೆ ಒಳಗಾಗಿದ್ದೆವು, ಆದರೆ ಇವತ್ತು ಅವರ ಭಾಷೆಗೆ ಗುಲಾಮರಾಗಿದ್ದೇವೆ. ಇದರಿಂದ ನಾವು ಹೊರಗಡೆ ಬರಬೇಕು. ಪ್ರಸ್ತುತ ಇಂಗ್ಲಿಷ್ ಭಾಷೆ ಜಗತ್ತಿನ ಪ್ರಮುಖ ಭಾಷೆಗಳಲ್ಲಿ ಒಂದು ಅಂತ ಎಲ್ಲರೂ ಹೇಳ್ತಾರೆ. ಅದು ಹೇಗಾಯಿತು ಅಂತ ನಾವು ಯಾರೂ ಆಲೋಚನೆ ಮಾಡಲ್ಲ. ಅದನ್ನು ಯಾರು ಬೆಳೆಸಿದ್ರು ಹಾಗಾದರೆ? ನಮ್ಮಂಥವರೇ, ನಾವುಗಳೇ ಆ ಜಗತ್ತಿನ ಪ್ರಮುಖ ಭಾಷೆ ಅಂತ ಹೇಳಿ ಆ ಇಂಗ್ಲಿಷ್ ಭಾಷೆಯನ್ನು ಬೆಳೆಸಿದ್ವಿ. ಒಂದು ವರದಿಯ ಪ್ರಕಾರ ಕರ್ನಾಟಕದಲ್ಲಿರ್ತಕ್ಕಂತಹ ಕನ್ನಡಿಗರ ಪೈಕಿ ಕೇವಲ 61% ಜನರು ಮಾತ್ರ ಕನ್ನಡವನ್ನು ಮಾತಾಡ್ತಾ ಇದ್ದಾರಂತೆ. ಈ ವಿಷಯವನ್ನು ಕೇಳಿ ನನಗೂ ಗಾಬರಿ ಆಯಿತು. ಒಂದು ಕುಟುಂಬದಲ್ಲಿ ತಾತ, ಅಜ್ಜಿ, ತಂದೆ, ತಾಯಿ, ಮಕ್ಕಳು, ಮೊಮ್ಮಕ್ಕಳು, ಹೀಗೆ 3 ತಲೆಮಾರಿನಲ್ಲಿ ಕನ್ನಡ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ಕನ್ನಡ ಬದುಕಿ ಉಳಿಯುತ್ತೆ, ಆ ಕನ್ನಡಕ್ಕೆ ಸಾವಿಲ್ಲ ಅಂತ ಅರ್ಥ. ಒಂದು ವೇಳೆ ಯಾರಾದರೂ ಒಂದು ಕೊಂಡಿ ಇದರಿಂದ ಕಳಚಿಕೊಳ್ತು ಅಂತ ಹೇಳಿದ್ರೆ ಅಲ್ಲಿಗೆ ಮುಗೀತು, ಆ ಭಾಷೆಯ ಅವಸಾನದ ಕಾಲ ಆರಂಭವಾಯಿತು ಅಂತ ತಿಳ್ಕೊಬೇಕಾಗ್ತದೆ. ನಾವು ಇಂದು ಕನ್ನಡವನ್ನು ಅದೇ ರೀತಿಯಾಗಿ ಬೆಳೆಸಬೇಕಾಗಿದೆ. ಬೇರೆ ಬೇರೆ ದೇಶಗಳ ಯೂನಿವರ್ಸಿಟಿಗಳಲ್ಲಿ ಕನ್ನಡ ಐಚ್ಛಿಕ ವಿಷಯಗಳನ್ನು ಓದುವಂತಾಗಬೇಕು. ಆಧುನಿಕ ವಿದ್ಯುನ್ಮಾನ ತಂತ್ರಗಳಲ್ಲಿ ಭಾಷೆಯ ಬಳಕೆಯನ್ನು ತರಬೇಕು. ಹೀಗೆ ನಾವು ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಲ್ಲಿ ಭಾಷೆಗಳನ್ನು ಬೆಳೆಸಬೇಕಾಗಿದೆ. ಇದರ ಜೊತೆಗೆ ಕನ್ನಡ ಮಾತನಾಡುವ, ಕನ್ನಡ ಪುಸ್ತಕಗಳನ್ನು ಓದುವ ಅಭಿರುಚಿಗಳನ್ನು ನಾವು ಬೆಳೆಸ್ಕೊಳ್ಬೇಕಾಗಿದೆ. ಯಾವ ಜನಕ್ಕೆ ಇಚ್ಛಾಶಕ್ತಿ ಇರ್ತದೆಯೋ ಆ ರಾಜ್ಯದ ಅಥವಾ ಆ ದೇಶದ ಭಾಷೆ ಬೆಳೆಯುತ್ತೆ, ಶ್ರೀಮಂತವಾಗ್ತದೆ. ಬೇರೆ ಭಾಷೆ ಮಾತನಾಡಿದ್ರೆ ನಾವು ದೊಡ್ಡವರಾಗ್ಬಿಡ್ತೇವೆ, ಕನ್ನಡ ಮಾತನಾಡಿದ್ರೆ ನಾವು ಚಿಕ್ಕವರಾಗ್ಬಿಡ್ತೇವೆ, ಸಣ್ಣವರಾಗ್ಬಿಡ್ತೇವೆ ಎನ್ನುವ ಕೀಳರಿಮೆಯನ್ನು ಖಂಡಿತ ಬಿಡಬೇಕು. ನೋಡಿ, ನಾವು ನಮ್ಮ ಕನ್ನಡ ಭಾಷೆಯನ್ನ ಮಡಿವಂತಿಕೆ ಮಾಡೋದು ಬೇಡ, ಉಳಿದ ಭಾಷೆಗಳನ್ನು ಬೆಳೆಸೋಣ. ಆದರೆ ಯಾರ ಜೊತೆ ಎಲ್ಲಿ ಅಂತಕ್ಕಂಥದ್ದು ಬಹಳ ಪ್ರಮುಖವಾಗ್ತದೆ. ಉದಾಹರಣೆಗೆ ನಾವು ಕಲ್ಕತ್ತಾಕ್ಕೆ ಹೋಗಿ ಕನ್ನಡದಲ್ಲೇ ಮಾತಾಡ್ತೇವೆ ಅನ್ನುವ ಹಠ ಮಾಡಬಾರ್ದಲ್ವಾ? ಆದರೆ ಕಲ್ಕತ್ತದವನು ಒಬ್ಬ ಇಲ್ಲಿಗೆ ಬಂದಾಗ, ಉದಾಹರಣೆಗೆ ನಮ್ಮ ಬೆಂಗಳೂರಿಗೆ ಬಂದಾಗ, ಅವನಿಗೆ ಅವಶ್ಯಕವಾಗಿ ನಾವು ಕನ್ನಡ ಕಲಿಯಲು ಪ್ರೇರೇಪಣೆ ನೀಡಬೇಕು. ಅವನು ಕಲಿತ ನುಡಿಗಳು ಒಂದು 4 ಸಾಲಾಗಿರಲಿ ಅಥವಾ ಕೆಲವೇ ಶಬ್ದಗಳಾಗಿರಲಿ, ಅವನು ಸಾಯೋ ತನಕನೂ ಕೂಡ ಆ ಒಂದು ಪದಪುಂಜಗಳನ್ನು ಅವನು ಮರೆಯೋದಿಲ್ಲ. ಹಾಗಾಗಿ ನಾವು ಬೇರೆ ಸ್ಥಳಗಳಿಗೆ ಹೋದಾಗ ಅಲ್ಲಿಯ ಭಾಷೆಯನ್ನು ಕಲಿಯೋಣ. ಯಾರು ನಮ್ಮ ಕರುನಾಡಿನಲ್ಲಿ ಯಾವುದೇ ಕೆಲಸ ಕಾರ್ಯಗಳ ಮೇಲೆ ಬೇರೆ ಭಾಷಿಗರು ಬರ್ತಾರೆ, ಅವರೆಲ್ಲರಿಗೂ ಕೂಡ ಕನ್ನಡ ಕಲಿಸುವ ಮೊದಲ ಆದ್ಯತೆ ನಮ್ಮದಾಗಬೇಕು. ಅವರು ಕಲೀಲೇಬೇಕು. ಆಗ ಮಾತ್ರ ಎಲ್ಲ ಭಾಷೆಗಳು ಕೂಡ ಸಮಗ್ರವಾಗಿ ಬೆಳೀತವೆ.
ನಾಡು ಉಳಿಯಬೇಕು ಅಂತ ಹೇಳಿದ್ರೆ ಭಾಷೆ ಉಳಿಯಬೇಕು. ಭಾಷೆ ಉಳಿಯಬೇಕು ಅಂತ ಹೇಳಿದ್ರೆ ನಾವು ಪಡೆದುಕೊಂಡ ಜ್ಞಾನವನ್ನು ಕನ್ನಡಕ್ಕಾಗಿ ಮೀಸಲಿಡಬೇಕು. ನಮ್ಮ ಭಾಷೆ ಮೊದಲು ಕನ್ನಡವಾಗಿ ನಂತರ ಇತರ ಭಾಷೆಯಾಗಬೇಕು. ಕನ್ನಡದಲ್ಲಿ ಲಭ್ಯವಿರದದ್ದನ್ನು ಲಭ್ಯವಾಗುವ ಹಾಗೆ ನಮ್ಮ ಕೌಶಲ್ಯ ಹಾಗೂ ಸಾಮರ್ಥ್ಯಗಳು ರೂಪುಗೊಳ್ಳಬೇಕು. ಇದಕ್ಕಾಗಿ ಕನ್ನಡಿಗರಾದವರು ಅನಿವಾರ್ಯವಾಗಿ ಬೇರೆ ಭಾಷೆಯಲ್ಲಿ ಶಿಕ್ಷಣವನ್ನು ಪಡೆದರೂ ಸಾಮರ್ಥ್ಯವನ್ನು ಗಳಿಸಿದ ಮೇಲೆ ಕನ್ನಡದ ಬಳಕೆಯ ವಿಸ್ತರಣೆಗೆ ಅವಶ್ಯವಿರುವ ಕೆಲಸವನ್ನು ಮಾಡಬೇಕು. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಕಂಪ್ಯೂಟರ್ ಶಿಕ್ಷಣವನ್ನು ಇಂಗ್ಲಿಷ್ ಭಾಷೆಯಲ್ಲಿ ಪಡೆದು ಉದ್ಯೋಗಕ್ಕೆ ಸೇರುವುದು ಅನಿವಾರ್ಯವೇ ಆದರೂ ಕೂಡ ತಾನು ಇಂಗ್ಲಿಷ್ ಭಾಷೆಯಲ್ಲಿ ಪಡೆದಂತಹ ಕಂಪ್ಯೂಟರ್ ಶಿಕ್ಷಣವನ್ನು ಕನ್ನಡದಲ್ಲೂ ಕೂಡ ಲಭ್ಯವಾಗುವಂತೆ ಆತ ಮಾಡಬೇಕು. ಅಂತೆಯೇ ಎಲ್ಲ ಹಬ್ಬಗಳನ್ನು ಸಂಭ್ರಮದಿಂದ ಆಚರಣೆ ಮಾಡ್ತಕ್ಕಂಥ ನಾವು ಕನ್ನಡ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಆದರೆ ಅದು ನವೆಂಬರ್ ತಿಂಗಳ ಹಬ್ಬವಾಗದೆ ವರ್ಷವಿಡೀ ಕನ್ನಡ ಉಳಿಸಿ ಬೆಳೆಸುವ ಒಂದು ಕೆಲಸ ನಾವು ಮಾಡಬೇಕು. ಈ ರಾಜ್ಯೋತ್ಸವದ ತಿಂಗಳಿನಲ್ಲಾದರೂ ಕೂಡ ನೀವು ಕನಿಷ್ಠ ಪ್ರತಿಯೊಬ್ಬ ಕನ್ನಡಿಗನು ಒಂದೊಂದು ಪುಸ್ತಕವನ್ನು ಕೊಂಡುಕೊಂಡು ಓದುವಂತಹ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಹಾಗೇನೇ ಒಬ್ಬ ಪರಭಾಷಿಕನಿಗೆ ಕನಿಷ್ಠ ಒಂದು ಕನ್ನಡ ಪದವನ್ನಾದರೂ ನೀವು ಕಲಿಸಿ. ಕನ್ನಡ ಯಾವುದೇ ಕಾಲಕ್ಕೂ ಅದು ಗಟ್ಟಿಯಾಗಿ ನಿಂತುಕೊಳ್ತದೆ. ಇಂದು ನಮ್ಮ ಕನ್ನಡ ಭಾಷೆ ಆಡು ಭಾಷೆಯಾಗಿ, ಉಪಭಾಷೆಯಾಗಿ, ಪ್ರಾದೇಶಿಕ ಭಾಷೆಯಾಗಿ, ಆಡಳಿತ ಭಾಷೆಯಾಗಿ, ಸಾಹಿತ್ಯಿಕ ಅಭಿವ್ಯಕ್ತಿಯಾಗಿ, ಬದುಕಿನ ಭಾಷೆಯಾಗಿ, ಜೀವನ ಮತ್ತು ಜೀವನೋಪಾಯದ ನುಡಿಯಾಗಿ, ಅಸ್ತಿತ್ವದ ಭೂಮಿಕೆಯಾಗಿ, ಮನರಂಜನೆ, ಹಾಡು, ಹಸೆ, ಹಬ್ಬ, ಕುಣಿತ ಎಲ್ಲದರಲ್ಲಿಯೂ ತನ್ನ ಅಸ್ಮಿತೆ, ಛಾಪು ಮತ್ತು ಹೊಳಪನ್ನು ಉಳಿಸ್ಕೊಂಡಿದೆ. ಎಲ್ಲೇ ಇರು, ಹೇಗೇ ಇರು, 10 ಭಾಷೆಗಳಲ್ಲಿ ವ್ಯವಹಾರ ವ್ಯಾಪಾರ ಮಾಡ್ತಾ ಇದ್ರೂ ಕೂಡ ನಿನ್ನ ಹೃದಯದ ಭಾಷೆ ಮಾತ್ರ ಕನ್ನಡವಾಗಿರಲಿ. ರಕ್ತದ ನರನಾಡಿಗಳಲ್ಲಿ, ಧಮನಿ ಧಮನಿಯಲ್ಲಿ ಕನ್ನಡದ ಪ್ರೀತಿ ಉಕ್ಕುತ್ತಾ ಇರಲಿ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀನು ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಒಂದಿದ್ದರೆ ನೀ ನಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.